ಇವರೆಲ್ಲ ಆಂಧ್ರದವರು, ಈ ಕಡೆ ನಿಂತಿರೋರು ತಮಿಳ್ನಾಡವರು. ನೋಡ್ಬೋದು ಸ್ನೇಹಿತರೆ, ಈಗ ಭತ್ತ ಕೊಯ್ಯಕ್ ಬಂದಿರೋದು ಎಲ್ಲ ತಮಿಳ್ನಾಡು ಜನ. ಈ ಕಡೆ ಜನ ಬರ್ತಾ ಇರುತ್ತೆ. ಆಂಧ್ರದವರು ಎಲ್ಲ ಎಳ್ನೀರ್ ಕುಯ್ತಾರೆ.
ಚಿತ್ರಾನ್ನ ಮಾಡಕ್ ಬರುತ್ತಾ?
ಹಾ.
ಏನೇನ್ ಹಾಕ್ತಾರೆ ಹೇಳಿ ಚಿತ್ರಾನ್ನ?
ಸರ್, ಚಿತ್ರಾನ್ನ ಮಾಡ್ಬೇಕು ಅಂದ್ರೆ ಮೊದ್ಲಿಗೆ ವೈಟ್ ರೈಸ್ ಮಾಡ್ಬೇಕಲ್ವಾ? ವೈಟ್ ರೈಸ್ ರೆಡಿನ ಮಾಡ್ಕೊಳ್ತಾ ಇದ್ದೇವೆ, ನೋಡ್ಬೋದು. ಆನಂತರ ಸೂರ್ಯೋದಯ ಕೂಡ ಆಗ್ತಿತ್ತು. ಸೂರ್ಯನ್ಗೊಂದು ನಮಸ್ಕಾರನ ಮಾಡಿ ನಮ್ಮ ದಿನಚರಿನ ಶುರು ಮಾಡ್ತಾ ಇದ್ದೇವೆ.
ಓ ಸೂರ್ಯ ನಿನಗೆ ನಮನ.
ಸೂರ್ಯನ್ಗೆ ನಮಸ್ಕಾರ ಮಾಡಿ ಚಿತ್ರಾನ್ನಕ್ಕೆ ಡೈಮಂಡ್ ಪೀಸ್ ಈರುಳ್ಳಿ ಕಟ್ ಮಾಡಿ, ಆನಂತರ ಟೀ ಕೇಳಿದವರಿಗೆ ಟೀನ ರೆಡಿನ ಮಾಡ್ಕೊಳ್ತಿದ್ದೆ ಸ್ನೇಹಿತರೆ, ನೋಡ್ಬೋದು. ಬೆಳೆ ಬೆಳಗ್ಗೆ ನಿಮ್ಗೆ ಕಾಫಿ ಇಷ್ಟನಾ ಟೀ ಇಷ್ಟನಾ ಒಂದು ಕಮೆಂಟ್ ಮೂಲಕ ನಮಗೂ ತಿಳಿಸ್ಬೋದು, ತಿಳಿಸ್ಬಿಡಿ ಸ್ನೇಹಿತರೇ. ನಮ್ ಸ್ನೇಹಿತ ಬೆಳಗ್ಗೆ ಕಪ್ಪು ಬಂದವನ ಚಳಿಲಿ ನಡುಗ್ತಾ ಇರ್ತಾನೆ ಅನ್ಬಿಟ್ಟು ಅವ್ನಿಗೆ ಸ್ಪೆಷಲ್ ಆಗಿ ಟೀ ಮಾಡಕ್ ಕೊಟ್ರ ಸ್ನೇಹಿತರ, ಅವನು ಟೀ ಕುಡ್ದೇನೆ ನಗಿತಾ ಕೂತವನ. ಇದು ಸರಿನಾ ತಪ್ಪ? ನೀವೇ ಒಂದ್ ಮಾತಾಡಿ. ವೈಟ್ ರೈಸ್ ರೆಡಿ ಇತ್ತು, ಅದನ್ನ ಆರಾಕಕ್ಕೆ ಮಡಗ್ದೆ ಸ್ನೇಹಿತರೆ, ನೋಡ್ಬೋದು. ಅದು ಆರ್ತಾ ಇರ್ಬೇಕು, ಆರ್ತಾ ಇದೆ ಅಂದ್ರೆ ಪುನಃ ಪಕ್ಕದಲ್ಲೇ ಒಂದು ಬಾಂಡ್ಲಿನ ಮಡಿಕೋಬೇಕು. ಬೆಳಗಿನ ವಾತಾವರಣ ತುಂಬಾ ಚೆನ್ನಾಗಿತ್ತು. ಆನಂತರ ಒಗ್ಗರಣೆ ಕೊಟ್ಟ, ಒಗ್ಗರಣೆ ಕೊಟ್ಮೇಲೆ ನೋಡ್ಬೋದು ಸ್ನೇಹಿತರ, ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್, ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ ಎಲ್ಲಾ ಕೂಡ ಹಾಕಿ ಅಳ್ಳುಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಗಿಟ್ಟ. ಇದು ಒಂದು ರೇಂಜ್ ಮೇಲೆ ಬೆಂದ ಮೇಲೆ ಅಷ್ಟು ಪುಡಿ ಹಾಕಿ ಫೈನಲ್ ಆಗ ಇದನ್ನ ಒಂದು ಇಳಕಿ ರೆಡಿನ ಮಾಡಿದ ಸ್ನೇಹಿತರ. ಅದ್ಭುತವಾದಂತಹ ಚಿತ್ರಾನ್ನ ಮುಂದ್ಗಡೆ ಕಲಸಿರೋದು ಕೂಡ ತೋರ್ಸೋಣ, ನೋಡ್ಬೋದು. ಜೀವನ ಸ್ನೇಹಿತರೆ ಎಲ್ಲೆಲ್ಲ ಇರುತ್ತೆ, ಯಾವ್ಯಾವ ರಾಜ್ಯದಲ್ಲಿ ಇರುತ್ತೆ ನೋಡ್ಬೋದು. ಕರ್ನಾಟಕ ಬಂದವರ ಕರ್ನಾಟಕದಲ್ಲೇ ದುಡಿತಾ ಇದಾರ, ಕನ್ನಡವನ್ನ ಕಲೀರಿ, ಕನ್ನಡವನ್ನ ಮಾತಾಡಿ ಅಂತ ಹೇಳ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಅದ್ಭುತವಾದಂತಹ ಚಿತ್ರಾನ್ನ ರೆಡಿನ ಮಾಡಿದ್ದೇವೆ. ಯಾವ ರೀತಿಯಾಗಿ ರೆಡಿ ಆಗಿದೆ ಅನ್ನೋದು ಕೂಡ ನೋಡ್ಬೋದು. ಸೂಪರ್ ಆದ ಚಿತ್ರಾನ್ನ, ನಮ್ಮ ಹೋಟೆಲಿನ ಸ್ಪೆಷಲ್ ಚಿತ್ರಾನ್ನ ಸ್ನೇಹಿತರೆ. ನಾವು ಮಾಡಿರೋದು ಇವತ್ತು ಚಿತ್ರಾನ್ನ.
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ.
ಹಣ ಬಂದ, ಹಣ ಬಂದ, ಹಣ.
ಏನು ಕರಿಯಣ್ಣ ಈ ನಡಿಗೆ, ಈ ನೋಟ, ಅದ್ಭುತ ಕರಿಯಣ್ಣ. ನಾನು ವಿಡಿಯೋನ ಮಾಡ್ತೀರ ಸ್ನೇಹಿತರೆ, ನಮ್ಮ ಕರಿಯಣ್ಣನ ಲಕ್ಕು ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದಾರೆ ಅಂತ. ಆನಂತರ ಸ್ನೇಹಿತರೆ ನೋಡ್ಬೋದು, ಬಿಸಿ ಬಿಸಿ ಬೋಂಡ, ಈರುಳ್ಳಿ ಬೋಂಡ, ನಮ್ಮ ಹೋಟೆಲ್ ಸ್ಪೆಷಲ್ ಬೋಂಡ ಆದಂತ ಸ್ನೇಹಿತರ. ಒಂದ್ ಕಡೆ ಟೀ ರೆಡಿ ಆಗ್ತಿದ್ರ, ಒಂದ್ ಕಡೆ ಚಿತ್ರಾನ್ನ ರೆಡಿ ಆಗಿತ್ತು ಸ್ನೇಹಿತರ. ಚಿತ್ರಾನ್ನಕ್ಕೆ ಕಾಂಬಿನೇಷನ್ ಚಟ್ನಿ ಕೂಡ ರೆಡಿ ಇತ್ತು. ಆನಂತರ ಸ್ನೇಹಿತರೆ ನೋಡ್ಬೋದು, ಇಡ್ಲಿ ಕೂಡ ರೆಡಿ ಇದೆ, ಒಂದ್ ಕಡೆ ದೋಸೆ ಹಿಟ್ಟು ರೆಡಿ ಇದೆ, ಒಂದ್ ಕಡೆ ಪಲ್ಯ ರೆಡಿ ಇದೆ. ಆನಂತರ ಇನ್ನೇನು ಬನ್ನಿ ದೋಸೆ ಹಾಕೋಣ. ಆ ಒಂದು ಬೆಳ್ ಬೆಳಗ್ಗೆ ಮಸಾಲೆ ದೋಸೆ ಸ್ನೇಹಿತರೆ ನೋಡ್ಬೋದು, ಅದ್ಭುತವಂತ ಮಸಾಲೆ ದೋಸೆ ಹಾಕಿ ಸ್ನೇಹಿತರಿಗೆ ಕೊಟ್ಟೆ. ಆನಂತರ ನಮ್ಮ ಅಣ್ಣವ್ರು ಬಂದ್ರು. ತುಂಬಾ ಕೇರಳದಲ್ಲೆಲ್ಲ ನಮ್ಮ ವಿಡಿಯೋನ ತೋರಿಸಿದೀನಿ ಅಂತ ಹೇಳ್ತಿದ್ರು. ಅವ್ರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸೋಣ ಬನ್ನಿ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಅಣ್ಣವ್ರು ಬಂದು ಟ್ರಾವೆಲ್ ಗಾಡಿ ಓಡಿಸೋದ್ರಿಂದ ಸ್ನೇಹಿತರೆ ನೋಡ್ಬೋದು, ಅವರು ಹೊರಗಡೆ ಫ್ರೀ ಆಗಿ ಮೈಂಡ್ ಗಾಡಿ ಎಲ್ಲ ಓಡಿಸಿ ಸಾಕಾಗಿ ಕೂತಿದಾಗ ನಮ್ಮ ವಿಡಿಯೋಗಳನ್ನ ನೋಡ್ತಾರೆ ಅಂತಾರೆ. ಅದಕ್ಕೆ ಒಂದು ಖುಷಿ ಸ್ನೇಹಿತರೆ. ಯಾಕಂದ್ರೆ ನಾವು ಕಷ್ಟಪಟ್ಟು ವಿಡಿಯೋಗಳನ್ನ ಮಾಡಿರ್ತೇವೆ, ಇಷ್ಟಪಟ್ಟು ವಿಡಿಯೋಗಳನ್ನ ಮಾಡಿರ್ತೇವೆ, ಒಬ್ರಿಗೆ ಖುಷಿ ಆಗುತ್ತೆ ಅಂದ್ರೆ ಅದಕ್ಕಿಂತ ಏನೇನ್ ಬೇಕು ಸ್ನೇಹಿತರೆ. ನೋಡ್ಬೋದು ಫೈನಲ್ ಆಗಿ ನಮ್ಮ ಹರ್ಷ ಬಂದ ಅವನಿಗೂ ಕೂಡ ಒಂದು ಹಾಯ್ ಹೇಳ್ತಾ ಅನಂತರ ನೋಡ್ಬೋದು ಆ ಹೋಟೆಲ್ ಹೊರಗಡೆ ಕೂಡ ತುಂಬಾ ಚೆನ್ನಾಗಿತ್ತು. ದೋಸೆ ಕಲ್ಲಿನ ಮೇಲೆ ದೋಸೆ ಆರ್ಡರ್ಗಳು ಬರಲ್ಲ ಸೂರದ ಸ್ನೇಹಿತರೆ. ನೋಡಿ ಮೊಟ್ಟೆ ದೋಸೆಗಳು ಒಂದ್ ಕಡೆ ಬೇಯ್ತಿದ್ರೆ ಮತ್ತೊಂದು ಕಡೆ ವಿಡಿಯೋನ ಮಾಡ್ಕೊಂಡು ನಂತರ ನೋಡ್ಬೋದು ಸ್ನೇಹಿತರೆ ಮೊಟ್ಟೆ ದೋಸೆ ಎಷ್ಟು ಚೆನ್ನಾಗಿದೆ ಅಂತ. ಕಲ್ಲ ನೋಡಿ ಸ್ನೇಹಿತರೆ, ಚಿನ್ನ ಚಿನ್ನ ಒಳದಂಗ್ ಉಳಿತದಲ್ರಿ ದೋಸೆ. ಫೈನಲ್ ಆಗಿ ಸ್ನೇಹಿತರೆ ನಾಷ್ಟ ಖಾಲಿಯಾಗುವ ಸಮಯ ಕೂಡ ಬಂದಿತ್ತು. ಫೈನಲ್ ಆಗಿ ಚಿತ್ರಾನ್ನ ಕೂಡ ಖಾಲಿಯಾಗಿದೆ. ಅನಂತರ ಕಸ್ಟಮರ್ ಕೂಡ ಇದ್ರು, ಇಡ್ಲಿ ಕೂಡ ಖಾಲಿಯಾಗಿತ್ತು. ದೋಸೆ ಕಲ್ ಮೇಲೆ ಸಡ್ ದೋಸೆ ಬೇಯ್ತಿದ. ಹೊರಂಗಣ ಕೂಡ ಆಲ್ಮೋಸ್ಟ್ ಅಲ್ಲಿ ಖಾಲಿಯಾಗುವ ಸಮಯ ಬಂತು. ಇನ್ನೇನಿದೆ, ಪಾತ್ರೆಗಳನ್ನ ತೊಳೆಯುವ ಸಮಯ ಬಂತು ಸ್ನೇಹಿತರೆ. ನೋಡಿ ಪಾತ್ರೆಗಳನ್ನ ಒಂದ್ ಕಡೆ ಹಾಕೊಂಡು ಪಾತ್ರೆ ತೊಳೆಯೋಣ ಅಂತ ಹೋದೆ. ಪಾತ್ರೆ ತೊಳೆದ್ಬಿಟ್ಟು ಎತ್ತಿ ಮಡಗ್ದೆ ಸ್ನೇಹಿತರೇ. ನೋಡಿ ಇವತ್ತಿನ ನಮ್ಮ ದಿನಚರಿ ವಿಡಿಯೋ ನೋಡಿದಕ್ಕೆ ನಿಮ್ಗೆ ಧನ್ಯವಾದಗಳು. ಫೈನಲ್ ಆಗಿ ಹಾಗೆ ಮನೆ ಕಡೆ ಹೋಗ್ತಿದೆ. ಎಚ್ ಪಿ ಟೂರಿಸ್ಟ್ ಹತ್ರ ಕಣ್ಣಾಡಿಸ್ದೆ, ನಮ್ಮ ಗೆಳೆಯ ಅಲ್ಲೇ ಕೂತಿದ್ದ. ಅವನು ಕೂಡ ಮಾತಾಡ್ಸೋಣ ಅಂತ ಹೋದೆ. ಅವನೇನೋ ಡೈಲಾಗ್ ಹೇಳ್ತೀನಿ ಅಂತ ಅಂದ, ಆದ್ರೆ ಕ್ಯಾಮ್ರಾ ತಗೋದ್ರಿಂದ ಅವನು ಏನು ಹೇಳಕ್ ಹೋಗ್ಲಿಲ್ಲ. ಅಷ್ಟೇ ಸ್ನೇಹಿತರೆ, ಇವತ್ತಿನ ದಿನಚರಿ ಇಷ್ಟೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸದ್ಯಕ್ಕೆ ಹೋಗಿದ್ದು ಬರೋಣವೇ.
ಅಷ್ಟೇ.